Hi friend, good afternoon. ಬನ್ನಿ, ಇವತ್ತು ಊಟಕ್ಕೆ ನಾನು ಸೊಪ್ಪು ಸಾರು ಮಾಡೋಣ ಅಂತ ಚಕ್ಕೋತ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಹಾಗೆ ಇದು ಮತ್ತು ಸಬ್ಬಕ್ಕಿ ಸೊಪ್ಪು, ದಂಟಿನ ಸೊಪ್ಪು ಎಲ್ಲ ತೊಗೊಂಡು ನೀಟಾಗಿ ಬಿಡಿಸಿ ತೊಳೆಯೋಕ್ಕಿಟ್ಟಿದ್ದೀನಿ. ನೋಡಿ, ಈಗ ನಾನು ಸ್ವಲ್ಪ ಒಂದೆರಡು ಸ್ಪೂನು ತೊಗರಿಬೇಳೆ ಹಾಕ್ಕೋತಾ ಇದ್ದೀನಿ ತೊಳೆದಿರೋದು. ಹಾಗೆ ಒಂದು ಗ್ಲಾಸಷ್ಟು ಅವರೆಕಾಳು ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಬೇಳೆ ಮತ್ತು ಅವರೆಕಾಳು ಮಿಕ್ಸ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈ ಬೇಳೆ ಇದ್ರ ಜೊತೆಗೆ ಹಾಗಲಕಾಯಿ ಪಲ್ಯ ಕೂಡ ಮಾಡ್ತೀನಿ. ಈಗ ನೋಡಿ, ನಾನು ಈ ಬೇಳೆ ಮತ್ತು ಅವರೆಕಾಳನ್ನ ನೀರಲ್ಲಿ ಹಾಕಿ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ಬೇಯಿಸ್ಕೊಳ್ಳೋಣ ಸ್ವಲ್ಪ ಉಪ್ಪು ಹಾಕಿ. ನೋಡಿ, ಕುಕ್ಕರ್ ಕೂಗ್ಸಿದಾಯಿತು. ಮತ್ತು ಇವಾಗ ಬನ್ನಿ ಸೊಪ್ಪನ್ನ ಬೇಯೋಕೆ ಇಟ್ಕೊಳ್ಳೋಣ. ಎಲ್ಲ ನೀಟಾಗಿ ತೊಳೆದು ನೀರೆಲ್ಲ ತೆಗೆದು ಅದೇ ಬಾಣಲೀಲಿ ಹಾಕಿಟ್ಟಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಟೊಮೊಟೊ ಹಾಕ್ತೀನಿ, ಒಂದು ಈರುಳ್ಳಿ ಸಿಪ್ಪೆ ಬಿಡಿಸಿ ಹಾಕಿದ್ದೀನಿ, ಒಂದು 10 ಬೆಳ್ಳುಳ್ಳಿ ಇಲ್ಕ್ ಹಾಕ್ಕೊಳ್ಳಿ. ನಾನೊಂದು 4-5 ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಹಾಗೆ ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಒಂದು 7-8 ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ಖಾರದ್ದು. ಮತ್ತು ಒಂದು ಸ್ವಲ್ಪ ಇದು ಕಡ್ಡಿ ಎಲ್ಲ ಬಿಡಿಸಿಟ್ಟಿದ್ದೆ, ಇನ್ನೊಂದು ದಿನ ಹುಳಿ ಸಾರು ಮಾಡೋಣ ಅಂತ. ನೋಡಿ, ಅದ್ರದ್ದು ಕಡ್ಡಿಗಳು ಹಾಗೆ ಇಟ್ಟಿದ್ದೀನಿ, ನಾಳೆ ಹುಳಿ ಸಾರು ಮಾಡ್ತೀನಿ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ನೀರು ಮುಳುಗೋವಷ್ಟು ಸೊಪ್ಪು ನೀರು ಹಾಕಿ ಬೇಯೋಕ್ಕಿಟ್ಕೊಳ್ಳೋಣ. ಬೇಯೋಕ್ಕಿಟ್ಕೊಂಡು ನೋಡಿ, ಇವತ್ತು ಕಾಳು ಬೇಯೋಕ್ಕಿಟ್ಟಿದ್ನೆಲ್ಲ ಉಪ್ಪಾಕಿ ಚೆನ್ನಾಗಿ ಬೆಂದಿದೆ. ಬನ್ನಿ ಇವಾಗ ಮಿಕ್ಸಿ ಜಾರ್ಗೆ ಬೆಂದಿರೋದನ್ನೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಇದೆಲ್ಲ ನೀರು ತೆಗೆದ್ಬಿಟ್ಟು ಟೊಮೊಟೊ, ಈರುಳ್ಳಿ, ಜೀರಿಗೆ ಎಲ್ಲ ಏನಿದೆಯೋ ಅದನ್ನೆಲ್ಲ ಸ್ವಲ್ಪ ನೀರು ತೆಗೆದ್ಬಿಟ್ಟು ಹಾಕ್ಕೊಳ್ಳೋಣ ಮಿಕ್ಸಿ ಜಾರ್ಗೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ನಾನೇನು ತೆಂಗಿನಕಾಯಿ ಹಾಕಲ್ಲ, ಬೇಕಂದರೆ ನೀವು ತೆಂಗಿನಕಾಯಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನಾನು ಸೊಪ್ಪು ಸಾರಿಗೆ ಯಾವಾಗಲೂ ತೆಂಗಿನಕಾಯಿ ಯೂಸ್ ಮಾಡಲ್ಲ. ಸೊಪ್ಪು ಸಾರು, ಬಸ್ಸಾರು ಯಾವುದಕ್ಕೂ ಕಾಯಿ ಯೂಸ್ ಮಾಡಲ್ಲ ನಾನು. ನೋಡಿ, ಇವಾಗೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಇವಾಗ ರುಬ್ಕೊಂಬರ್ತೀನಿ ಸೊಪ್ಪನ್ನ. ಸುಮ್ಮನೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ಫುಲ್ ನೈಸೇನು ಬೇಡ. ನೋಡಿ, ಇಷ್ಟಾದರೆ ಸಾಕು ಸೊಪ್ಪು ಸಾರಿಗೆ. ನೋಡಿ, ಆಗಿದೆ. ಇವಾಗ ನಾನು ಆವಾಗಲೇ ಅವರೆಕಾಳು ಕೂಗಿಸ್ಕೊಂಡಿದ್ನಲ್ಲ, ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಬೇಕಂದರೆ ಒಗ್ಗರಣೆ ಹಾಕ್ಕೊಳ್ಳಿ, ನಾನೇನು ಒಗ್ಗರಣೆ ಹಾಕಲ್ಲ. ಉಪ್ಪು ಹಾಕಿ ಕುದಿಸಿ ಎತ್ತಿಡ್ತೀನಿ.
ನೋಡಿ, ಆ ನೀರಿತ್ತಲ್ಲ ಅದನ್ನೇ ಹಾಕ್ಕೋತೀನಿ. ಮಿಕ್ಸಿ ಜಾರ್ ಹಾಕಿ, ಮಿಕ್ಸಿ ಜಾರಲ್ಲಿರ್ತಕ್ಕಂಥ ಸೊಪ್ಪೆಲ್ಲ ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಚಪಾತಿ, ರೊಟ್ಟಿ, ಮುದ್ದೆ, ಅನ್ನ ಎಲ್ಲ ತಿನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಸಾರು. ನಾನಿದಕ್ಕೆ ಇವತ್ತು ರಾಗಿ ಇಡ್ಲಿ ಮಾಡಿದೆ ನೋಡಿ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಳ್ಳಿ. ಮುದ್ದೆ ಊಟ ಮಾಡೋದಾದ್ರೆ ಇನ್ನು ಸ್ವಲ್ಪ ತೆಳ್ಳಗಿರಲಿ. ನೋಡಿದ್ರೆ ಆ ಸೊಪ್ಪು ಸಾರು ಇವಾಗ ಕುದೀತಾ ಇದೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್, ಬಾಯ್ ಬಾಯ್, ಧನ್ಯವಾದಗಳು.